ರಾಜಕಾರಣಿಗಳು ಅದ್ರ ಬಗ್ಗೆ ನಾವೇನೋ ಅವ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ಇಷ್ಟೇ ನಾವು ವಿನಂತಿ ಮಾಡ್ಕೋದು ಉತ್ತರ ಕರ್ನಾಟಕದ ನಮ್ಮ ಜನಪ್ರತಿನಿಧಿಗಳಿಗೆ, ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತ್ರೆ ಯಾರೂ ಕೇಳೋದಿಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲರೂ ಕೂಡಿ ಪತ್ರ ಬರೀರಿ, ಎಲ್ಲ ಉತ್ತರ ಉತ್ತರ ಕರ್ನಾಟಕ ಶಾಸಕರು.
ಹೋರಾಟ ನೋಡ್ರಿ, ಹೋರಾಟ ಮುಳುಗಡೆ ಹೋರಾಟ ಪ್ರಾರಂಭ ಮಾಡಿದ್ದ ನಾವ. ನಾ ಮೊದಲನೇ ಸರಿ ಎಮ್ ಎಲ್ ಇದ್ದಾಗ ನಮಗೂ ಗೊತ್ತಿದೆ.
ಅದು ನೋಡ್ರಿ, ಅದು ಎಲ್ಲರ ಎಲ್ಲರ ಬಯೋಡೇಟಾದಾಗ ಕೃಷ್ಣಾಗೆ ಹೋರಾಟ, ಪಾದಯಾತ್ರೆ, ಆಮರಣ ಉಪವಾಸ ನಿಮ್ಮೆಲ್ಲ ನಮ್ಮೆಲ್ಲರ ಬಯೋಡೇಟಾದಾಗ ಅದಾವ.
ನೀವು ನಾವು ನೀವು ನಾವು ಅಲ್ಲೇ ಕುಂಡ್ರಿ, ನೀವು ನೀವು ನಾವು ಅಲ್ಲೇ ಕುಂಡಿರ್ತಿದ್ದೀವಿ, ಹೌದಲ್ರಿ?
ಆದ್ರೆ ಇವತ್ತು ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನೂ ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಹತ್ರ ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ ಇವತ್ತು ಅಧ್ಯಕ್ಷರೇ ನಾವು ವಿನಂತಿ ಮಾಡ್ಕೋತೀನಿ, ಇವಾಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ಮಾಡಿರಿ, ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿ ಕೃಷ್ಣ ಮುಗಿಸಿಬಿಡ್ರಲ್ಲ. ಹೇಳಿ ನಮ್ಗೆ ಹೇಳ್ರಿ ರೈತರಿಗೆ, ನಾವು ನೀರಾವರಿ ಪೂರ್ತಿ ಮಾಡಿ ಕೊಡ್ತೇವಪ್ಪ, ವರ್ಷಕ್ಕೆ ಒಂದು ಸಾವಿರ ಒಂದು ಒಂದು ಎಕರೆಗೆ ಸಾವಿರದಂಗೆ ನೀವು ರೊಕ್ಕ ಕೊಡ್ರೆ ನಾವು ಕೊಡ್ಲಾಕ್ತಾ ಇದ್ದೀವಿ. ಮಾಡಿ ನಾವೆಲ್ಲರೂ ಕೂಡಿ ಇವತ್ತು ಕೃಷ್ಣ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಕೃಷ್ಣ ಯೋಜನೆಗೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಕೋಟಿ ಹೆಂಗ ತೆಲಂಗಾಣದಾಗ ಮಾಡಿದ್ರು. ತೆಲಂಗಾಣದಲ್ಲಿ ಅಲ್ಲಿಯ ಮುಖ್ಯಮಂತ್ರಿಗಳು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಇವತ್ತು ಗೋದಾವರಿ ಬೇಸಿನ್ನಲ್ಲಿ ನೀರಾವರಿ ಮಾಡಿದ್ರು. ಆ ದುರ್ ದುರ್ದೈವನಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಯಾರೂ ಮಾತಾಡದೇ ಇರೋದ್ರಿಂದ ಅಧ್ಯಕ್ಷರೇ ಬಹಳ ದೊಡ್ಡ ಅನ್ಯಾಯ.
ಇಲ್ಲ, ನಮ್ಮ ಡಿ ಸಿ ಎಂ ಅವರು ಮಾತಾಡಿಲ್ಲ ಸರ ಗೌಡ್ರೆ.
ಇವತ್ತು ಕೃಷ್ಣ ಏನು ಯೋಜನೆ ಒಳಗೆ
ಅಲ್ಲ, ಉಪಮುಖ್ಯಮಂತ್ರಿ ಹೇಳಿದಾರಲ್ಲ, ಬಾಂಡ್ ರೇಸ್ ಮಾಡೋದ್ರ ಮುಖಾಂತರ ಯೋಜನೆ
ಜೆ ಟಿ ಪಾಟೀಲ್ ರೀ,
ಆಗ್ತಾ ಇದೆ,
ಮುಗಿಸ್ತಂತೆ.
ಜೆ ಟಿ ಮುಗಿಸ್ಲಿ ಬಿಡ್ರಿ ಅವ್ರು.
ಅದಕ್ಕೆ ನಾ ಎಲ್ಲರಿಗೂ ನಾವು ಉತ್ತರ ಕರ್ನಾಟಕದ ಎಲ್ಲ ಶಾಸಕರು, ಇವತ್ತು ನಮ್ಮ ಎಂ ಐ ಪಾಟೀಲ್
ಅಲ್ಲ, ಮುಗಿಸ್ರಿ, ನಮ್ ವಿಷಯ ಐತೆ ಅಂತ ಹೇಳ್ಬೇಕತ್ ನಾವ್ರಿ.
ಬಸನಗೌಡ್ರೆ ಬಸನಗೌಡ್ರೆ
ಹೇಳಿದ್ರು, ಭೀಮಾ ಇದರಲ್ಲಿ ಸುರಂಗ ಮೂಲಕ ಸಿನ್ನಾ ನದಿಯನ್ನ ಒಳಗಿಂದ ಒಳಗೆ ಮಹಾರಾಷ್ಟ್ರ ತಗೊಂಡು ಹೋಗ್ಬಿಟ್ರು.
ಬಸ್ ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ.
ಇವತ್ತು ಭೀಮಾ ನದಿ ಬ್ಯಾರೇಜ್ ತುಂಬಲಾಗ್ಯಾವು. ಇವತ್ತೇನಾರು ಅವ್ರಿಗೆ ಉಪಕಾರ ಆಗ್ಲಕತ್ತಿ ನಮ್ಮ ಕೃಷ್ಣಾ ನದಿಯಿಂದ. ಅವಾಗ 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 ನೀರು ಬಿಡ್ತಾರ ಅಂತೇಳಿ ಏನ್ರಿ ಎಂ I Patil ಸಾಹೇಬ್ರೆ, ಯಾವಾಗ ನೀವು ಮಾತಾಡೋರು?
ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ ತಡ್ರಿ.
ಯಾವಾಗ ಪಕ್ಷ ನೋಡ್ಬೇಡ್ರಿ
ನಿನ್ನೆ ಮಾತಾಡಿದ್ದೇನೆ
ಬಸನಗೌಡ್ರೆ
ಜನ. ಈಗ ನಾನು ನನಗೂ ಒಂದು ಪಕ್ಷ ಟಿಕೆಟ್ ಕೊಡ್ಲಿಲ್ಲ, ಪಕ್ಷೇತರ ಆಚೆ ಬಂದೆ.
ನಾ ನಿನ್ನೆ ಮಾತಾಡಿದ್ದೇನೆ ಸರ್,
ಜನ ನಿರ್ಣಯ ಮಾಡಿದ್ರೆ ಯಾವ ಪಕ್ಷನೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನಿನ್ನೆ ಮಾತಾಡಿನೇ.
ಆದ್ರೆ ನೀವು ಮಾತಾಡೋದೇ ಇಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ ಬಸನಗೌಡ್ರೆ ಒಂದ್ ಒಂದ್ ಸೆಕೆಂಡ್.
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರೆ.
ನಾನು ನಿಮ್ಮ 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 ಇದನ್ನೇ ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೀನಿ.
ಇಲ್ಲಿ ಬೆಂಗಳೂರು ಎಮ್ ಎಲ್ ಅವರು ಎಷ್ಟು ಒಕ್ಕಟ್ಟಾಗಿ ಎಲ್ಲ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರೆ.
ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿಯವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು, ಬರೇ
ನೀವ್ ಹೇಳಿ ನೀವ್ ಹೇಳಿ ಅಲ್ಲ ಅಲ್ರಿ, ನಾನು ನಾನು ನಿಮ್ಮ ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೀನಿ, ಟು ಅಸಿಸ್ಟ್ you.
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬೇಸಿನ್ನ ನೀ ಅಲ್ಲಿ ನೀವು ಹೇಳಿದ್ ನೀವು ಹೇಳಿದ್ ಸರಿ ಇದೆ ಅಂತ ಹೇಳ್ತಾನಲ್ಲ ಬಸವಗೌಡ.
ಏನ್ ಗುಣಗಾನ ಮಾಡಿದ್ರು ನಿಮ್ಮನ್ನ ಮಂತ್ರಿ ಮಾಡೋದಿಲ್ಲ.
ತೆಲಂಗಾಣದಲ್ಲಿ ಸ್ವಲ್ಪ ನೀವು ಹೇಳಿದ್ ಸರಿ ಇದೆ, ಕೇಳಿದ್ನ. ತೆಲಂಗಾಣದಲ್ಲಿ ಏನು ಗೋದಾವರಿ ಬಸ್ಸಿನ ಮಾಡಿದ್ರಲ್ಲ ಅಲ್ಲಿ ಆಂಧ್ರ ಸರ್ಕಾರ, ಅವಾಗ ಆಂಧ್ರ ಇತ್ತಲ್ಲ, ಅದನ್ನ ಮಾಡ್ಲಿಕ್ಕೆ ಕಾರಣ ಅಲ್ಲಿ ರಾಜ್ಯ ಸರ್ಕಾರ ಅಲ್ಲ, ಅದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಗೋದಾವರಿ ಬಸ್ಸಿನಲ್ಲಿ.
ಸರ್, ತೆಲಂಗಾಣ ತೆಲಂಗಾಣ ಪೋಲವರಂ ಮಾಡಿದಾರಲ್ಲಣ್ಣ, ಇವಾಗಿಂದ ಇವಾಗಿಂದು ಇವಾಗಿಂದ ಅದು.
ಅದೇ ಪೋಲಾವರಂ, ಪೋಲಾವರಂ ಅದನ್ನೇ ನಾನು ಹೇಳ್ತಾರೆ. ಗೋ ಮತ್ ಪೋಲಾವರಂ ಯಾವ್ದು? Polavaram Polavaram river is a Godavari. ಅದಕ್ಕೆ ನಮ್ದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ರೆ ನೀವು ಹೇಳಿದ್ದನ್ನು ಕರ್ನಾಟಕನು ಮಾಡ್ತದೆ.
ನೀವು ಮಾತಾಡ್ರಲ್ಲ,
Please ask Prime Minister to declare
ತರಾಟೆಗೆ ತಗೋಬೇಕಾಗಿತ್ತು ಮುಖ್ಯಮಂತ್ರಿಗಳು. ಯಾಕೆ ಕೃಷ್ಣಯನ್ನು ಸೇರಿಸ್ಕೊಂಡಿಲ್ಲ ಅಂತೇಳಿ ನಿಮ್ಮಲ್ಲಿ ಯಾಕೆ ಅದು ಆ ಇದು ಅರ ಇದು ಇಲ್ಲ.
national project ಮಾಡಿಸಿ. ಅಲ್ಲ, ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ದಾರೆ.
ಏನು ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ, ನಾನು ಮಂತ್ರಿ ಮಾಡ್ತಾರೋ ಇಲ್ಲೋ, ನಾನು ರಾಜಕೀಯ ಕಾರ್ಯದರ್ಶಿ ತೆಗೆದು ಹಾಕ್ತಾರೋ, ಈ ಚಿಂತೆಯೊಳಗೆ ಕೂತ್ರೆ ಎಂದೂ ನೀವು ಉದ್ಧಾರ ಆಗೋದಿಲ್ಲ.
ಅಲ್ಲ, ಅದಾಯ್ತು, ನೀವು ಸ್ವಲ್ಪ ಇದನ್ನ ಮಾಡಿಸಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳುವುದೇನಂದ್ರೆ ಇವತ್ತು
ಕೃಷ್ಣಾನು ಗೋದಾ, ನೀವು ಈಗ ನೀವು ಕೃಷ್ಣ ಇದರಿಂದ ಆಲ್ಮಟ್ಟಿ ಅವರಲ್ಲ, ಮಾಡಿಸಿ, ಅದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೇವೆ ನಿಮ್ಗೆ.
ಹಾ ಬರೇ ಇದೆ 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 ಇದೆ
ಅಲ್ಲ, ನೀವ್ಯಾಕೆ ಮಾಡ್ಸಿರ್ಲಿಲ್ರಿ?
ರಾಯರೆಡ್ಡಿ
ನಿಮ್ ಸರ್ಕಾರ ಇದ್ದಾಗ ಯಾಕೆ ಮಾಡ್ಸಿರ್ಲಿಲ್ಲ?
ಯಾ ನೀವು ನೀವು
ಸೌದಿ ಅವರೇ,
ನೀವ ಮಾಡಿಸ್ಬೇಕಾಗಿತ್ತಲ್ಲ, ಈಗ ಹೇಳಾಕ್ತೀರಿ.
ನೀವೆಲ್ಲ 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 ಗ್ಯಾರಂಟಿ ಪಾರಂಟಿ ಅಲ್ಲಿ ಲೂಟಿ ಮಾಡ್ಕೊತ ಹೋಗ್ರಿ. ಕೇಂದ್ರ ಸರ್ಕಾರ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ರಿ, ಕೇಂದ್ರದವರೇ ಎಲ್ಲ ಮಾಡ್ರಿ. ಅವ್ರು ಮಾಡೋದಂದ್ರೆ ಮತ್ತೆ ನೀವು ಯಾಕೆ ಇಲ್ಲಿ ಇರ್ಬೇಕ್ರಿ? ಹೋಗ್ರಿ ನೀವು ಮನೆಗೆ, ನಾವು ಬರ್ತೀವಿ.
ಅಣ್ಣ ಅಣ್ಣ ಯತ್ನಾಳಣ್ಣ ಯತ್ನಾಳಣ್ಣ,
ನಾನು ಸರ್ಕಾರ ಬರ್ತಂದ್ರೆ ಎರಡು ವರ್ಷದಾಗ ಕುಡಿಯೋ ನೀರು
ನಮ್ಮ ನಮ್ಮ ನಡೆ ಕೃಷ್ಣ ಕಡೆ ಇವರೇ ಮಾಡಿದ್ದು.
ಹಾ,
ನಮ್ಮನ ಅದೇ ಹೇಳ್ತಿಲ್ಲ, ಎಲ್ಲರಿಗೂ ಇಲೆಕ್ಷನ್ ಮೂರು ತಿಂಗಳಿದ್ದಾಗ ನಮ್ಮ ನಡೆ ಕೃಷ್ಣೆಯ ಕಡೆ, ಕೃಷ್ಣೆಯ ಮೇಲೆ ಆಣೆ. ನನ್ನ ಸರ್ಕಾರ ಬಂದರೆ ಹತ್ತು ಸಾವಿರ ಕೋಟಿ, ನಾನು ವರ್ಷಕ್ಕೆ ಹತ್ತು ಸಾವಿರ ಕೋಟಿ.
ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಸಪ್ರೇಟ್ ಕೊಡ್ತೀನಿ.
ಇವತ್ತು ಮಾತಾಡೋದಿಲ್ಲಲ್ಲ ನೀವು ಜನಪ್ರತಿನಿಧಿಗಳು, ಯಾಕೆ
ಎಲ್ಲಾ ಶಾಸ ನೀವು ಹೇಳ
ಮಾತಾಡಿದ್ ಸರಿ ಇದೆ.
ಮಾತಾಡೋದಿಲ್ಲ?
ನೀವು ಹೇಳ್ದಂಗ ಉತ್ತರ
ಏನು ಒತ್ತಡ ಇದೆ?
ಅದನ್ನ ನೋಡಿ, ಸುಪ್ರೀಂ ಕೋರ್ಟ್ ಸ್ಟೇ ತೆಗೆಸಿ.
ಕರ್ನಾಟಕದ
ಯತ್ನಾಳ್ ಅವ್ರೆ, ನೀವು ಈ ಸೈಡ್ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು.
ಸುಪ್ರೀಂ ಕೋರ್ಟ್ ನಲ್ಲಿ ಅರೆ ಹಿಂಗ್ ಮಾತಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ ನೋಡ್ರಿ,
ವಾಸ್ತವಿಕ ವಿಚಾರ ಮಾಡ್ರಿ.
ನಿಮ್ ಶಾಸಕರಿಗೆ ನಿಮ್ ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತಾಡಕ್ ಹೇಳ್ರಿ.
ಈ
ಅಲ್ರಿ
ಅಧ್ಯಕ್ಷರೇ ಇವತ್ತು
ನೋಡಿ,
ರಾಯರೆಡ್ಡಿ ಅವರೇ, ನಿಮ್ ಪಾರ್ಲಿಮೆಂಟ್ ಮೆಂಬರ್
ಸುರೇಶ್ ಗೌಡ,
ಆಯ್ತು, ನೀವು ನಮ್ಗೇನ್ ಆಗ್ಬೇಕಾಗಿದೆ?
ಮಾತಾಡಕ್ ಹೇಳಿ.
ಅಧ್ಯಕ್ಷರೇ, ಬಚಾವತ್
ನಿಮ್ ವಿರೋಧ ಪಕ್ಷದ
ನೀರಾವರಿ ಆಗ್ಬೇಕಾದವ್ರು ನೀವು.
ಬಚಾವತ್ ತೀರ್ಪು ಪ್ರಕಾರ ಈಗಾಗಲೇ ನಮಗ ನೀರ ಅಲೋಕೇಶನ್ ಆಗಿಬಿಟ್ಟಿದೆ.
ಕೃಷ್ಣಾದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದು ನಾನು
ರಾಯರೆಡ್ಡಿ ಅವರೇ,
ಈಗಾಗಲೇ ಬಚಾವತ್ ಐ ತೀರ್ಪು ಏನಾತಲ್ಲ,
ಮಾತಾಡುವಾಗ ಹೇಳಲಿಲ್ವಾ? ಬೇಡ ಅಂದ್ರೆ ಬಿಡ್ರಿ, ಬೇಡ ಅಂದ್ರೆ ಬಿಡಿ, ನೀರ್
ರಾಯರೆಡ್ಡಿ ಅವರೇ,
ಆ ಒಂದು ನ್ಯಾಯ ಮಂಡಳಿ ಏನು ಬಚಾವತ್ ನಂತರ ಒಂದು ಬ್ರಿಜೇಶ್ ಕುಮಾರ್
ಹರಿದು ಹೋಗ್ತಾ ಇದೆ.
ಸ್ಟೇ ಸ್ಟೇ ವೆಕೆಟ್ ಮಾಡಿಸ್ರಿ ಅದನ್ನ.
ನ್ಯಾಯ ಮಂಡಳಿ ಒಳಗ ನಮಗ ಏನು ಅರವತ್ತೈದು ಪರ್ಸೆಂಟ್ ನೀರ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಲೋಕೇಶನ್ ಆಗಿದೆ.
ಅದನ್ನ ಹೇಳಿದ್ರೆ ಮಾತಾಡ್ತಾ ಇಲ್ಲ. ಬೇಡ ಅಂದ್ರೆ ನೀರ್ ಹರಿದು ಹೋಗ್ಲಿ.
ಯತ್ನಾಳ್ ಅವ್ರೆ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು?
ಒಂದೂರ ಎಪ್ಪತ್ತೇಳು ಆರು ಇನ್ನು ಹದಿನೈದು ಮಿನಿಟ್.
ಅಲ್ಲ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು? ನಿಮಗೆ ಇನ್ನೂ ಎಷ್ಟು ಸಮಯ ಅವಕಾಶ ಬೇಕು?
ನಾ ಏನು ಭಾಳ
ಇಲ್ಲ, ಈಗ ಸಿ ಎಂ ರಿಪ್ಲೈ ಮಾಡ್ತಾರ, ಅದ್ರ ಸಲುವಾಗಿ ಮತ್ತೆ
ಈಗ ಮಾಡಿದ್ರಿ.
ಇನ್ನೂ ಕೃಷ್ಣ ಕಾವೇರಿ ಬಂದಿಲ್ವಾ? ಬರ್ಬೇಕ್ರಿ.
ಈಗ ಈಗ ಇನ್ನಾಗ ಕಾವೇರಿ ತಟದವ್ರು ಎರಡೆರಡು ತಾಸು ಹೊಡೆದಾರ, ಅವ್ರಿಗೆ ಬಿಟ್ರಿ. ಕೃಷ್ಣಗೆ ಬಂದ್ಕೊಳ್ಳಿ, ನೀವು ಕೃಷ್ಣ ಕಡೆ ಇದ್ದವ್ರು ನೀವು ಹಂಗೆ ಮಾಡ್ತೀರಂದ್ರ ಇನ್ನು ನಾವು ಎಲ್ಲಿ ನ್ಯಾಯ ಕೇಳಕ್ ಹೋಗ್ಬೇಕು ಅಧ್ಯಕ್ಷರೇ?
ನೀವು ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ. ಮಾತ್ ಹತ್ತು ನಿಮಿಷನಲ್ಲಿ ಮುಗಿಸ್ರಿ.
ಅಧ್ಯಕ್ಷರು, ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಂದರೆ ಒಂದು ಟಿ ಎಂ ಸಿ ಅಂದ್ರೆ ಒಂದು ಹತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ. ಒಂದೂರ ಎಪ್ಪತ್ತೇಳು ಟಿ ಎಂ ಸಿ ಅಂದ್ರೆ ಎಷ್ಟು ಲಕ್ಷ ಎಷ್ಟು ಆಗ್ತದೆ? ಒಂದು ಒಂದು ಟಿ ಎಂ ಸಿಗೆ ಹತ್ತು ಸಾವಿರ, ಹತ್ತು ಟಿ ಎಂ ಸಿಗೆ ಒಂದು ಲಕ್ಷ, ನೂರು ಟಿ ಎಂ ಸಿ ನೂರು ಟಿ ಎಂ ಸಿಗೆ ಹತ್ತು ಲಕ್ಷ ಮುಂದೆ ಎಪ್ಪತ್ತೇಳು ಅಂದ್ರೆ ಹದಿನೇಳು ಹದಿನೆಂಟು ಲಕ್ಷ ಎಕರೆ. ಹದಿನೇಳು ಲಕ್ಷ ಅಲ್ರಿ, ಒಂದೂರ ಎಪ್ಪತ್ತೇಳು ಐತಿ. ಹದಿನೇಳು ಲಕ್ಷ ಎಕರೆ ಅಂತ ಹಿಡೀರಿ ಅಧ್ಯಕ್ಷರೇ, ಕರ್ನಾಟಕ ಉದ್ಧಾರ ಆಗ್ಬಿಡ್ತದಿಲ್ಲ, ರೈತರು ಸ್ವಾವಲಂಬಿ ಆಗ್ತಾರಿಲ್ಲ, ಕೃಷಿ ಉದ್ಯೋಗ ಸೃಷ್ಟಿ ಆಗ್ತತಿಲ್ಲ, ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಆ ಇನ್ನೊಬ್ರು ನಮ್ಮ ಎಂ ಬಿ ಪಾಟೀಲ್ರು ಬಂದರು, ಅವರು ಎಂ ಬಿ ಪಾಟೀಲ್ರು ನಾ ಏನಾರೇ
ಎಂ ಬಿ ಪಾಟೀಲ್ರು ನೀವು ಕಲ್ತ್ ಮನಸ್ಸು ಮಾಡಿದ್ರೆ ಅದನ್ನ ಬೇಗ ಮುಗಿಸ್ಬೋದು. ಮೊದಲ ಆ ಕೆಲಸ ಮಾಡ್ರಿ ನೀವು ಇಬ್ರು.
ನಾ ಏನು ಆಡಳಿತ ಪಕ್ಷನಾಗ ಇದೀನೇನ್ರಿ? ನಾ ವಿರೋಧ ಪಕ್ಷನಾಗ ಇದೀನಿ. ನಾ ನಾ ಆಡಳಿತ ಪಕ್ಷದಾಗಿದ್ರು ವಿರೋಧ ಪಕ್ಷನಾಗ ಇದ್ದಂಗಿದ್ದೆ. ನಾ ಕೇಳ್ರಿ,
ಪಕ್ಷಾಂತರ ನಡುಕಲ್ಲೇ ಆ ಅಣೆಕಟ್ಟಿನ ಪರಿಸ್ಥಿತಿ
ಹಂಪನಗೌಡ್ರೆ,
ಬಾದರ್ಲಿ ಸಾಹೇಬ್ರ
ಏನಾಗ್ಬೋದು?
ಹಂಪನಗೌಡ್ರೆ, ಹಂಪನಗೌಡ್ರೆ, ಹಂಪನಗೌಡ್ರೆ,
ಅದೇನಂತಾರ, ತಂದೆ
ಬಾದರ್ಲಿ ಸಾಹೇಬ್ರ,
ಮುಗಿಸ್ಲಿ ಬಿಡ್ರಿ ಅವರು.
ತಾಯಿ ಜಗಳದ ಕೂಸು ಬಡವಾಯ್ತು
ಅಲ್ಲ ಸಭಾಧ್ಯಕ್ಷರೇ,
ಅಲ್ಲ ಅಲ್ಲ, ಮುಗಿಸ್ಲಿ ಮುಗಿಸ್ಲಿ.
ನಮಗೆ ನಿಮ್ಮಿಬ್ಬರು ನಡುಕ ಆ ಅಣೆ
ಈಗ ಅವ್ರು ಹೊಸ ಪಾರ್ಟಿ ಮಾಡಕತ್ತಾರ, ಈಗ ಹೊಸ ಪಾರ್ಟಿ ಫ್ಲೋಟ್ ಮಾಡ್ತಾ ಇದಾರೆ. ಈಗ
ಮತ್ ಮತ್ತೆ ನೀವು ಎಲ್ಲರೂ ಕೂಡಿ ನಮ್ಮ ಭಾಗಕ್ಕೆ ಅನ್ಯಾಯ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳ್ರಿ ನೋಡೋಣ.
ನೀವು ಅಲ್ಲಿ ಜಾಯ್ನ್ ಆಗೋದ್ರಿ ಮತ್ತೆ?
ನಾವ್ಯಾಕೆ ಹೊಸ ಪಾರ್ಟಿ ಮಾಡೋಣ್ರಿ? ಇದ್ದ ಪಾರ್ಟಿ ರಿಪೇರಿ ಮಾಡ್ತೀವಿ ನಾವು, ರಿಪೇರಿ ಮಾಡ್ತೀವಿ.
ನಾವು ಅನ್ಯಾಯ ಮಾಡಿಲ್ರಿ, ನಿಮ್ಮೊಳಗೆ ಅನ್ಯಾಯ ಆಗ್ಯದ ನೀವು ಮಾಡತ್ರಿ. ಅಲ್ಲ, ನಿಮ್ಮೊಳಗೆ ನಿಮ್ಮೊಳಗೆ ಅನ್ಯಾಯ ಆಗ್ಯದ ನೀವು ಮಾಡತ್ತೀರಿ ಪಾರ್ಟಿ.
ಹೊಸಾದ್ ಮಾಡ್ಲಾಕ ಹೊಸಾದ್ ಮಾಡ್ಲಾಕ ಎಂ ಬಿ ಪಾಟೀಲ್ರಂಗ ರೊಕ್ಕ ಐತನ್ರಿ ನನ್ನ ಬಳ್ಳಿ?
ಹೊಸ ಪಾರ್ಟಿ ಹೆಸರು ಸದ ಹೆಸರು
ಈಗ ಎಂ ಬಿ ಪಾಟೀಲ್ರು ಸ್ವಂತ ಪಾರ್ಟಿ ಬರೋ ತಾಕತ್ತೈತಿ, ನಮಗಿಲ್ಲ, ನಮಗಿಲ್ಲ.
ಹೆಸರು ಬಂದೈತೆ ಅದು.
ಹಂಪನಗೌಡ್ರೆ ಮುಗಿಸ್ಲಿ ಬಿಡ್ರಿ,
ಆ ಬರ್ತಾವ ಬಿಡ್ರಿ ಮಾಧ್ಯಮದಾಗ.
ನೀವ್ ನೀವೇ ಹೇಳಿರಿ.
ಹಂಪನಗೌಡ್ರೆ.
ರಾಮ ಮಂದಿರ ಮಾಡಿದ್ರಲ್ಲ, ಅದ್ರಂಗ ಇದೊಂದು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡಿ ಅದನ್ನೊಂದು ವೆಕೆಂಟ್ ಮಾಡಿಸಿ ಕೊಡ್ರಲ್ಲ ಅನುದಾನ.
ಇಲ್ಲ ನೀವು ಅಲ್ಲ, ನೀವು ರಾಮ ಮಂದಿರ ಬಗ್ಗೆ ಯಾಕ್ರಿ? ರಾಮ ಮಂದಿರ ನಿರ್ಮಾಣ ಆಗಿದ್ರಿಂದ ಉತ್ ಮೊನ್ನೆ ಬರ್ರೇ ನೀವು ಎಲ್ಲ ತುಡುಗಲಿ ಹೋಗಿ ಆ ಗಂಗಾದಾಗ ಮುಳುಗಿ ಬಂದಿರಿ, ಗಪ್ಚುಪ್ಪ ಮುಂಜಾನೆ ನಾಲ್ಕಕ್ಕೆ ಹೋಗಿ ದಬಕ್ಕ ತಗೊಂಡೋಗಿ.